ಈ ಪುಣ್ಯಕ್ಷೇತ್ರಕ್ಕೆ ಬಂದ ಅದ್ಭುತವಾದ ಪುಣ್ಯಕ್ಷೇತ್ರ ಇತ್ತಿದು. ಮುತ್ತಿನಕಂತಿ ಮಠ ಅಂತಂದ್ರೆ ಇದು ಅಂತಿಂತ ನೆಲ ಅಲ್ಲಿದು. ಹಲವಾರು ಮಹಾತ್ಮರು ಜನ್ಮವನ್ನು ತಾಳಿ ಈ ಭಾಗದೊಳಗ ಒಂದು ಸಂಸ್ಕಾರದ ಬೀಜವನ್ನು ಬಿತ್ತಿರ್ತಕ್ಕಂಥ ಒಂದು ಮಠ ಅದು ಮುತ್ತಿನಕಂತಿ ಹಿರೇಮಠ ಪುಣ್ಯಕ್ಷೇತ್ರ. ನಿಜವಾದ ಯಾವ ಕ್ಷೇತ್ರಕ್ಕೆ ಪುಣ್ಯಕ್ಷೇತ್ರ ಅಂತ ಕರೀತಾರ ಅಂತಂದ್ರೆ ನಾವೆಲ್ಲ ತಿಳ್ಕೊಂಡೆ ಗುಡ್ಡ ಬೆಟ್ಟ ಇರುವುದಕ್ಕೆ ಪುಣ್ಯಕ್ಷೇತ್ರ, ಎಲ್ಲಿ ನದಿ ಇರ್ತದ ಅದು ಪುಣ್ಯಕ್ಷೇತ್ರ, ಎಲ್ಲಿ ಜನಗಳು ಸಾವಿರಾರು ಜನಸಂಖ್ಯೆ ಎಲ್ಲಿ ಸೇರ್ತಾರ ಅದು ನಿಜವಾದ ಪುಣ್ಯಕ್ಷೇತ್ರ ಅಂತ ನಾವೆಲ್ಲ ತಿಳ್ಕೊಂಡೆ. ನಿಜವಾದ ಪುಣ್ಯಕ್ಷೇತ್ರ ಯಾವುದಂತಂದ್ರೆ ಎಲ್ಲ ಕ್ಷೇತ್ರದೊಳಗೆ ಎಲ್ಲ ಕಡೆ ಗುಡ್ಡಗಳದಾವ, ಅವೆಲ್ಲ ಪುಣ್ಯಕ್ಷೇತ್ರಗಳಾಗಬೇಕಾಗಿತ್ತು, ಅವು ನಿಜವಾದ ಪುಣ್ಯಕ್ಷೇತ್ರ ಆಗುವುದಿಲ್ಲ. ಮತ್ತು ಎಲ್ಲಿ ನದಿ ದಡ ಇರ್ತದ ಅವೆಲ್ಲ ಪುಣ್ಯಕ್ಷೇತ್ರ ಆಗ್ಬೇಕಾಗಿತ್ತು. ಭಾಳಷ್ಟು ನದಿಗಳದಾವು, ಎಲ್ಲ ನದಿ ದಂಡೆ ಪುಣ್ಯಕ್ಷೇತ್ರ ಆಗ್ಬೇಕಾಗಿತ್ತು, ಅವು ನಿಜವಾದ ಪುಣ್ಯಕ್ಷೇತ್ರಗಳಲ್ಲ. ಜನಗಳು ಸೇರುವುದಕ್ಕೆ ನಿಜವಾದ ಪುಣ್ಯಕ್ಷೇತ್ರ ಅಂತ ಕರೆಯುವುದಾದ್ರ, ಆದ್ರೆ ಬಸ್ ಸ್ಟ್ಯಾಂಡ್ದೊಳಗೆ ರೈಲ್ವೆ ಸ್ಟೇಷನ್ದೊಳಗೆ ಭಾಳಷ್ಟು ಜನ ಸೇರ್ತಿರ್ತಾರೆ, ಅವುಗಳಿಗೆ ಪುಣ್ಯಕ್ಷೇತ್ರ ಅಂತ ಕರಿಬೋದಾಗಿತ್ತು. ಅವುಗಳು ನಿಜವಾದ ಪುಣ್ಯಕ್ಷೇತ್ರಗಳಲ್ಲ. ನಿಜವಾದ ಪುಣ್ಯಕ್ಷೇತ್ರ ಅಂತ ಯಾವುದಕ್ಕೆ ಕರೀತಾರ ಅಂತಂದ್ರೆ ಯಾವ ಕ್ಷೇತ್ರಕ್ಕೆ ಹೋದ್ರೆ ನಮ್ಮ ಮನಸ್ಸು ಶಾಂತಗೊಳ್ಳತ್ತದಲ್ಲ, ಅದಕ್ಕೆ ನಿಜವಾದ ಪುಣ್ಯಕ್ಷೇತ್ರ ಅಂತ ಕರೀತಾರೆ. ನೋಡ್ರಿ, ಇಲ್ಲಿ ಬಂದ ಮೇಲೆ, ಈ ಕ್ಷೇತ್ರಕ್ಕೆ ಬಂದ ಮೇಲೆ, ಮಠಗಳಿಗೆ ಬಂದ ಮೇಲೆ ನಮ್ಮ ಮನಸ್ಸು ಶಾಂತಗೊಳ್ಳಕತ್ತದಲ್ಲ, ಇದೇ ನಿಜವಾದ ಪುಣ್ಯಕ್ಷೇತ್ರ ಅಂತಕ್ಕಂಥದ್ದು ನಾವೆಲ್ಲರೂ ಸಹಿತ ಅರ್ಥ ಮಾಡ್ಕೊಳ್ಬೇಕು. ಎಂಥ ಮನಸ್ಸುಗಳು ಇವತ್ತು ನಿರ್ಮಾಣ ಆಗಕತ್ತವತ್ತಂದ್ರೆ ಇವತ್ತಿನ ಮನುಷ್ಯರ ಬಗ್ಗೆ ನಾವು ಮಾತನಾಡಕ್ಕೆ ಹೋಗ್ಬಾರ್ದು. ಎಂಥ ಮನುಷ್ಯರ ನಿರ್ಮಾಣ ಈ ನವರಾತ್ರಿ ಅಂತಂದ್ರೆ ನವರಾತ್ರಿ ಮುಗಿದ ಮೇಲೆ ನಾವೆಲ್ಲ ವಿಜಯದಶಮಿಯನ್ನು ಆಚರಿಸ್ತೇವೆ. ವಿಜಯದಶಮಿ ಅಂತಂದ್ರೆ ಹತ್ತುಗಳನ್ನು ನಾವು ಗೆದ್ದಾಗ ನಾವು ವಿಜಯನ್ನು ಸಾಧಿಸ್ತೇವೆ. ಯಾವ ಹತ್ತುಗಳನ್ನು ಗೆಲ್ಲೋದಂತಂದ್ರೆ ನಮ್ಮಲ್ಲಿ ಏನದಾವಲ್ಲ ಹತ್ತು ಅದಾವು, ಏನದಾವು? ಪಂಚ ಜ್ಞಾನೇಂದ್ರಿಯ ಕರ್ಮೇಂದ್ರಿಯಗಳು. ಪಂಚ ಜ್ಞಾನೇಂದ್ರಿಯಗಳು ಐದದಾವು, ಕರ್ಮೇಂದ್ರಿಯಗಳು ಐದದಾವು. ಅವು ಹತ್ತುಗಳನ್ನು ಯಾರು ಗೆಲ್ಲತಾರಲ್ಲ ಅವರು ನಿಜವಾದ ವಿಜಯಶಾಲಿಗಳಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಈ ನವರಾತ್ರಿ ಹಬ್ಬದ ಮುಖಾಂತರ ನಾವೆಲ್ಲ ತಿಳ್ಕೊಬೇಕು. ಸುಮ್ಮನೆ ದೇವಿ ಪುರಾಣ ಓದೋದು, ಸುಮ್ಮನೆ ಅವನ ಪೂಜೆ ಮಾಡೋದು ಅಟ್ಟ ದೇವಿ ಒಲಿತಾಳಂದ್ರೆ ಸಾಧ್ಯ ಇಲ್ಲ. ನಿಜವಾಗ್ಲೂ ದೇವಿ ಯಾವಾಗ ಒಲಿತಾಳ ಅಂತಂದ್ರೆ ಇಂದ್ರಿಯ ಗುಲಾಮ ನಾವಾಗೋದಲ್ಲ, ನಾವು ಇಂದ್ರಿಯ ಗುಲಾಮ ನಾವಾಗುವುದಲ್ಲ, ನಮ್ಮ ಗುಲಾಮನನ್ನಾಗಿ ಯಾವ ಇಂದ್ರಿಯಗಳನ್ನು ಯಾರು ಗುಲಾಮನನ್ನಾಗಿ ಇಟ್ಕೋತಾರಲ್ಲ ಅವರಿಗೆ ನಿಜವಾದ ಆ ದೇವಿ ಒಲಿತಾಳ ಅಂತಕ್ಕಂಥದ್ದು ನಾವೆಲ್ಲರೂ ಸುಮ್ಮನೆ ಒಂದೊಂದು ಥರ ಸೀರೆ ಉಡ್ಸೋದು ದೇವಿಗೆ, ನಾವು ಆ ದಿನ ಒಂದೊಂದು ಥರ ಸೀರೆ ಉಟ್ಕೊಳ್ಳೋದು ಅಂದ್ರೆ ದೇವಿ ಒಲಿತಾಳೆ ನಮಗೆಲ್ಲ. ನಾವೆಲ್ಲ ಅಂತಿರ್ತೇವೆ ದೇವಿ ಬರೀ 9 ದಿನ 9 ಅವತಾರ ತಾಳಿದ್ರೆ ನೀವು ಮನ್ಯಾಗ 365 ದಿನ ಒಂದೊಂದು ಅವತಾರ ತಾಳ್ತಿರ್ತೀರಿ.
ಆ ಕಷ್ಟ ಗಂಡ್ಮಕ್ಳಿಗೆ ಗೊತ್ತು, ನಿಮ್ಗೆ ಯಾರಿಗೂ ಗೊತ್ತಾಗಲ್ಲ. ಆದ್ರೆ ಇಲ್ಲಿ ಯಾರೋ ಹಂಗಿಲ್ಲ, ಭಾಳ ಒಳ್ಳೆಯವ್ರು ಅದಾರ. ನಾವು ನಮ್ಮ ಜಮಖಂಡಿಯವ್ರು ಅಂತಂದ್ರೆ ನಾವು ಹೆಮ್ಮೆ ಪಡ್ಬೇಕು. ಎಲ್ಲ ಹೆಣ್ಮಕ್ಳು ನೋಡಿ ನೋಡಿ ಈ ಕಾರ್ಯಕ್ರಮ ಎಲ್ಲ ಹೆಣ್ಮಕ್ಳು ನಿಂತ ಮಾಡಾಕತ್ತಾವ. ಭಾಳ ಖುಷಿ ಆಯ್ತು ನಮಗೆಲ್ಲ. ಅಂದ್ರೆ ನವರಾತ್ರಿ ಉತ್ಸವ ಭಾಳ ವಿಜೃಂಭಣೆಯಿಂದ ನಾವೆಲ್ಲ ನಿನ್ನೆ ಏನು ಮಾಡಿದ್ದೇವೆ? ಬನ್ನಿ ಹಬ್ಬವನ್ನು ಆಚರಿಸಿದ್ದೇವೆ. ಬನ್ನಿ ಕೊಡೋದು, ಬನ್ನಿ ಕೊಟ್ಟು ಏನು ಹೇಳೋದು? ಬಂಗಾರದಂಗಿರ, ನಾವು ನೀವು ಬಂಗಾರದಂಗಿರ. ಅದಕ್ಕೆ ಬರೀ ಎಲಿ ಕೊಟ್ಟು ಬಂಗಾರದಂಗಿರೋ ಅಂತ ನಾವು. ನಿಜವಾದ ಎಲಿಗೆ ಯಾಕೆ ಸಂಪತ್ತಂತ ಕರೀತಾರ, ಎಲಿಗೆ ಯಾಕೆ ಬಂಗಾರ ಅಂತ ಕರೀತಾರ ಅಂದ್ರೆ ಅರ್ಥ ಮಾಡ್ಕೊಳ್ಬೇಕು. ಒಂದು ಗಿಡದೊಳಗ ಒಂದೇನಾದ್ರೂ ಹಣ್ಣು ನಿರ್ಮಾಣ ಆಗ್ಬೇಕು, ಯಾವುದೇ ಒಂದು ಆಹಾರ ತಯಾರಾಗ್ಬೇಕಾಗಿತ್ತಂದ್ರ ಎದರಿಂದ ತಯಾರಾಗ್ತದಂದ್ರ ಒಂದು ಎಲಿಯಿಂದ ಒಂದು ಆಹಾರ ತಯಾರಾಗ್ತದ ಅಂತಕ್ಕಂಥದ್ದು ಅರ್ಥ ಮಾಡ್ಕೊ. ಎಲಿಯಿಂದ ಆಹಾರ, ಆಹಾರ ಎಲಿಯಿಂದ ಆಹಾರ, ಆಹಾರ ಸಂಪತ್ತಾತ ನಮಗೆಲ್ಲ. ಆಹಾರ ಇರ್ಲಿಕ್ಕಂದ್ರೆ ನಾವು ಬದುಕ್ತೇವೆ, ದುಡ್ಡು ಇರ್ಲಿಕ್ಕಂದ್ರೆ ಬದುಕ್ತೇವೆ, ಬಂಗಾರ ಇರ್ಲಿಕ್ಕಂದ್ರೆ ನಡೀತೇವೆ, ಬದುಕ್ತೇವೆ. ಆದ್ರ ನೀರು ಆಹಾರ ಇರ್ಲಿಕ್ಕಂದ್ರೆ ಯಾವ ವ್ಯಕ್ತಿನೂ ಬದುಕಕ್ಕೆ ಸಾಧ್ಯ ಇಲ್ಲ. ಆ ಆಹಾರ ತಯಾರು ಮಾಡುವುದು ಯಾವುದು? ಒಂದು ಎಲಿ ತಯಾರು ಮಾಡ್ತದ. ಅದಕ್ಕೆ ನಮ್ಮ ಹಿರಿಯರು ಏನು ಮಾಡಿದ್ರಂದ್ರೆ ಒಂದು ಎಲಿಗೆ ಬಂಗಾರ ಅಂತ ಕರೆದ ಕೇಸಿಂದ ಆ ಬಂಗಾರ ಕೊಟ್ಟು ನಾವು ನೀವು ಬಂಗಾರದಂಗಿರೋಣ ಅಂತ ತಿಳ್ಕೊಂಡು ನಮ್ಮ ಹಿರಿಯರು ಈ ಪದ್ಧತಿ. ಸುಮ್ಮನೆ ಎಲಿ ಅಂತ ನಾವು ತಿಳ್ಕೊಳಕ್ ಹೋಗ್ಬಾರ್ದು. ಆ ಎಲಿಗೆ ಯಾವಾಗ ಕಿಮ್ಮತ್ತು ಬರ್ತದಂದ್ರೆ ಬನ್ನಿ ಹಬ್ಬದ ದಿನನ ಕಿಮ್ಮತ್ತು ಬರ್ತದ. ಅಲ್ಲಿ ಮಠ ಅದ್ರ ಸನಕ್ಕೆ ಯಾರು ಹೋಗೋದಿಲ್ಲ. ಅದಕ್ಕೆ ನಾವು ಜೀವನದೊಳಗೆ ಅರ್ಥ ಮಾಡ್ಕೊಳ್ಬೇಕು. ನಮಗೂ ಇವತ್ತು ಯಾರು ಕೀಳಾಗಿ ನೋಡ್ತಿರ್ತಾರೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ಭಗವಂತ ಎಲ್ಲರಿಗೂ ಒಂದಲ್ಲ ಒಂದು ದಿನ ಟೈಮ್ ಕೊಡ್ತಾನೆ, ನಮಗೂ ಬೆಳೆಯುವಂಥ ಟೈಮ್ ಕೊಡ್ತಾನೆ, ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಎಲ್ಲರಿಗೂ ಒಂದು ಟೈಮ್ ಬರತ್ತದ. ಇವತ್ತು ಯಾರು ಭಾಳ ಮೆಳಿತ್, ಯಾರು ಇವತ್ತು ನಮ್ಮ ಏನು ಆಸೆಗಳಿರ್ತಾವತ್ತಂದ್ರೆ ಒಟ್ಟ ನಾ ಚಂದ ಇರ್ಬೇಕು, ಒಟ್ಟ ನಮ್ಮ ಮನಸ್ಸಿನೊಳಗೆ ಯಾಕೆ ದುಃಖ ಬರ್ತಾವತ್ತಂದ್ರೆ, ಎದಕ್ಕೆ ದುಃಖ ಬರ್ತಾವಂದ್ರೆ ಇಟ್ಟ ಅರ್ಥ ಮಾಡ್ಕೊಳ್ಬೇಕು. ನಾವೆಲ್ಲರೂ ಸಹಿತ ಹಿಂದ ಆಗಿದ್ದ ಚಿಂತೆ ಮಾಡ್ಕೊತ ಕುಂದಿರ್ತೇವಿ. ಈಗಿದ್ದಿದ್ರ ಬಗ್ಗೆ ಏನು ವರ್ತಮಾನದೊಳಗೆ ಏನೈತಲ್ಲ ಅದರ ಬಗ್ಗೆ ನಮಗೆ ಸಂತೃಪ್ತಿ ಇಲ್ಲ, ಮುಂದಿನ ಬಗ್ಗೆ ಚಿಂತೆ ಮಾಡ್ಕೊತ ಕುಂದಿರ್ತೇವೆ. ಅದಕ್ಕೆ ನಮಗೆ ದುಃಖ ಈಗ ಆರಾಮ ಕೊಟ್ಟಾನ ಭಗವಂತ, ಚಂದ ಬದುಕು ಕೊಟ್ಟಾನ, ಸುಂದರವಾದ ಬದುಕು ಕೊಟ್ಟಾನ, ಅದರ ಬಗ್ಗೆ ನಾವೆಲ್ಲ ಚಿಂತೆ ಮಾಡಬೇಕೆ ಹೊರತ ಬರೇ ಅವ್ರ ಬಗ್ಗೆ ಇವ್ರ ಬಗ್ಗೆ ಚಿಂತೆ ಮಾಡ್ಕೊತ ಊರ್ ಚಿಂತೆ ಮಾಡಿ ನನಗೆ ಗೊತ್ತಿಲ್ಲ ಅದು ಮುಂದೆ. ಅದಕ್ಕೆ ನಮಗೆಲ್ಲ ದುಃಖ ಬರ್ತದೆ. ಏ ಒಬ್ಬ ಮನಿ ಚಲೋ ಕಟ್ಟ್ಯಾನ ಅಂತಂದ್ರೆ, ಏ ಅವ ಮನಿಯ ನಾವು ಚಲೋ ಮನಿ ಕಟ್ಟ್ಯಾನ, ನಮ್ಮ ಮನಿ ಇನ್ನೊಂದು ಅಂತಸ್ತು ಆಗ್ಬೇಕು. ಏ ಅವ ಕಾರ್ ತೊಗೊಂಡನತ್ತಾನೆ, ಏ ಅವ ಕಾರ್ ತೊಗೊಂಡನ ಅಂತಂದ್ರೆ ಅವನಕ್ಕಿಂತ ಅವ ಇನ್ನೋವಾ ಕಾರ್ ತೊಗೊಂಡನ ಅಂತಂದ್ರೆ ನಾವು ಫಾರ್ಚುನರ್ ಕಾರ ತೊಗೋಬೇಕು. ಅವ್ರ ಮನ್ಯಾಗ ಟಿವಿ ಬಂದದ, ಅದಕ್ಕಿಂತ ದೊಡ್ಡ ಟಿವಿ ನಾ ತಗೋಬೇಕು. ಅವ್ರ ಮನ್ಯಾಗ ಫ್ರಿಜ್ ಬಂದದ, ಅದಕ್ಕಿಂತ ದೊಡ್ಡ ಫ್ರಿಜ್ ತಗೋಬೇಕು. ಇನ್ನೊಬ್ಬರು ನೋಡಿ ನಾವೇನು ಬದುಕ್ತೇವಲ್ಲ, ಅವಾಗ ನಮ್ಮ ಮನಸ್ಸಿನ್ಯಾಗ ದುಃಖ ಬರಲಿಕ್ಕೆ ಪ್ರಾರಂಭ. ಇದ್ದಿದ್ರೊಳಗೆ ಯಾರು ಸಂತೃಪ್ತಿಯಿಂದ ಬದುಕ್ತಾರಲ್ಲ ಅವ್ರ ಬದುಕಿಗೆ ಯಾವಾಗೂ ದುಃಖ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು.
ಒಟ್ಟು ಒಳ್ಳೇದು. ಇವತ್ತು ನಿಮ್ಮ ಅವ್ರ ಟೈಮ್ ಐತೆ ಅಂದ್ರೆ ಮುಂದೆ ಒಂದು ದಿನ ನಿಮ್ಮದು ಟೈಮ್ ಬರ್ತದೆ. ಒಂದು ಮೂರ್ತಿ ಕೆತ್ತಿದ್ರು ಒಂದು ಊರೊಳಗೆ, ಅವ ಭಾಳ ಸಮಾಜ ಸೇವೆ ಮಾಡ್ತಾ, ಅವನಟ್ಟು ಸಮಾಜ ಸೇವೆ ಮಾಡೋರೇ ಯಾರು ಇದ್ದಿದ್ದಿಲ್ಲ. ಅವನ ಮೂರ್ತಿ ಏನು ಮಾಡಿದ್ರಂದ್ರೆ ಒಂದು ಕಲ್ಲಿನ ಮೂರ್ತಿ ಮಾಡಿ ಕೆತ್ತಿ ಒಂದು ಸರ್ಕಲ್ದೊಳಗೆ ನಿಲ್ಲಿಸಿದ್ರು. ಅದನ್ನೆಲ್ಲ ಊರು ಜನ ಎಲ್ಲ ಸೇರಿ ಆ ಕಲ್ಲಿನ ಮೂರ್ತಿಯನ್ನು ಉದ್ಘಾಟನೆ ಮಾಡಿದ್ರು. ಉದ್ಘಾಟನೆ ಮಾಡಿ ಮನೆಗೆ ಬರ್ತಾರ, ಎಲ್ಲರೂ ಹೋಗ್ತಾರ. ಅವಾಗ ಅವನ್ ಮೂರ್ತಿ ಮಾಡಿಸ್ಕೊಂಡವ ಏನಿರ್ತಾನಲ್ಲ ಅವ ಫುಲ್ ಖುಷಿ ಪಡ್ತ, ಏ ಊರ್ ಜನ ನೋಡಿ ನನ್ನ ಸಮಾಜ ಸೇವೆಯನ್ನು ಮೆಚ್ಚಿ ಇವತ್ತು ಕಲ್ಲಿನ ಮೂರ್ತಿ ಮಾಡ್ಯಾರಂತ ಭಾಳ ಖುಷಿ ಪಟ್ಟ ಅವ ಏನು ಮಾಡ್ತಾನಂದ್ರೆ ಎಲ್ಲರೂ ಮಲ್ಕೊಂಡಿರ್ತಾರೆ. ಮಲ್ಕೊಂಡಾಗ ಅದನ್ನ ನೋಡಿ ನಾ ಖುಷಿ ಪಡ್ಬೇಕಂತ ತಿಳ್ಕೊಂಡು ಎಲ್ಲರೂ ಮಲ್ಕೊಂಡಾಗ ಆ ಮೂರ್ತಿ ಹತ್ರ ಮನುಷ್ಯ ಹೋಗ್ತಾನೆ. ಹೋಗಿ ಕೇಸಿಂದ ಅವ ಖುಷಿ ಪಡ್ತಿರ್ತಾನೆ, ಏ ನನ್ನ ಮೂರ್ತಿ ಕೆತ್ತಾರಿಲ್ಲ ಅಂತ ತಿಳ್ಕೊಂಡು ಖುಷಿ ಪಡುವಾಗ ಒಂದು ನಗು ಶಬ್ದ ಕೇಳ್ತಿರ್ತದ. ಅವ ಒಂದು ನಗು ಶಬ್ದ ಕೇಳ್ತಿರ್ತದ. ಎಲ್ಲಿ ನಗು ಬರಾಕತ್ತದಂತ ಆ ಕಡೆ ಈ ಕಡೆ ತಿರುಗಾಡಿ ನೋಡ್ತಾನ. ಆ ನಗು ಎಲ್ಲಿ ಬರ್ತಿರ್ತದಂದ್ರ ಅಲ್ಲಿ ತಳಗ ಏನು ಮೆಟ್ಲ ಮಾಡಿರ್ತಾರಲ್ಲ ಆ ಮೆಟ್ಟಲಗ ನಗಾಕತ್ತಿರ್ತದಂತ ಅವ್ನು ನೋಡಿ ನಗಾಕತ್ತಿರ್ತದಂತ. ಅವ ಮನುಷ್ಯ ಕೇಳತಾನಂತ, ಯಾಕೋ ನೀ ಯಾಕೆ ನಗಾಕತ್ತಿ, ನನ್ನ ನೋಡಿ ನಗಾಕತ್ತಿ ಯಾಕ ಅಂತ ತಿಳ್ಕೊಂಡ ಆ ಮೆಟ್ಟಲಿಗೆ ಆ ಸಮಾಜ ಸೇವೆ ಮಾಡ್ದವ ಕೇಳಿದಾಗ ಅವಾಗ ಮೆಟ್ಲ ಭಾಳ ಚಂದ ಉತ್ತರ ಹೇಳತ್ತಂತ. ಏನು ಉತ್ತರ ಹೇಳತ್ತದ ಅಂತಂದ್ರೆ, ಇವತ್ತು ಭಾಳ ಖುಷಿ ಪಡಕ್ ಹೋಗ್ಬೇಡ, ನೀನು ಮೂರ್ತಿ ಕೆಟ್ಟಾರ ಅಂತ ತಿಳ್ಕೊಂಡು ಮುಂದೆ ಇನ್ನೊಬ್ಬ ಚಲೋ ಸಮಾಜ ಸೇವೆ ಮಾಡೋ ಬಂದಂತಂದ್ರೆ ನಿನ್ನ ಮೂರ್ತಿ ತೆಗೆದ ಅವನ ಮೂರ್ತಿ ನಿಂದ್ರಿಸ್ತಾರ. ಯಾಕತ್ತಂದ್ರೆ ಇವತ್ತೇನ ನಾನು ಮೆಟ್ಲ ಆಗಿನಲ್ಲ, ಇನ್ನು ಮುಗ್ದಿಲ್ಲ ತಡ್ರಿ, ಯಾಕೆ ಅವಸರಕ್ಕೆ ಬೀಳತ್ತೀರಿ? ಅದು ಏನು ತಳಗ ಮೆಟ್ಲ ಇತ್ತಲ್ಲ ಆ ಕಲ್ಲಿನ ಮೆಟ್ಲು ಹೇಳತ್ತಂತ, ಇವತ್ತು ಭಾಳ ಖುಷಿ ಪಡಕ್ ಹೋಗ್ಬೇಡ, ಯಾಕಂದ್ರೆ ಹಿಂದ ನನ್ನ ಮೂರ್ತಿಯಾಗಿ ನಿಲ್ಸಿದ್ರು, ಇವತ್ತು ನೀ ಬಂದು ಅದಕ್ಕೆ ನನ್ನ ಮೆಟ್ಲ ಮಾಡ್ಯಾರ, ಮುಂದೆ ನಿನ್ನಕ್ಕಿಂತ ಚಲೋ ಸಮಾಜ ಸೇವೆ ಮಾಡಕ್ ಬಂದಂತಂದ್ರ ಅವನ ಮೂರ್ತಿ ನಿಂದ್ರಿಸ್ತಾರ, ನಿನ್ನ ಮೆಟ್ಲ ಮಾಡುವಂಥ ಪರಿಸ್ಥಿತಿ ಬರ್ತದ, ಅದಕ್ಕೆ ಜಾಸ್ತಿ ಖುಷಿ ಪಡಕ್ ಹೋಗ್ಬೇಡ ಅಂತ ತಿಳ್ಕೊಂಡು ಹೇಳಿದ್ರು. ಅದಕ್ಕೆ ಎಲ್ಲರದು ಒಂದೊಂದು ಟೈಮ್ ಬರ್ತದ. ಅದಕ್ಕೆ ಇನ್ನೊಬ್ಬರು ನೋಡಿ ನಾವು ಬದುಕಕ್ಕೆ ಹೋಗ್ಬಾರ್ದು, ಅಂದ್ರೆ ನಮ್ಮ ಬದುಕೆ ಎಲ್ಲ ಕೆಡ್ತದ, ನಮ್ಮ ಮನಸ್ಸು ಶಾಂತಗೊಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನಾವೆಲ್ಲರೂ ಸಹಿತ ಅರ್ಥ ಮಾಡಿಕೊಂಡು ಒಟ್ಟೆಲ್ಲರ ಜೋಡಿ ಈ ಹಬ್ಬಗಳು ಮಾಡೋದು ಯಾಕಂತಂದ್ರೆ ನಮ್ಮ ಪೂರ್ವಿಕರು ನಮ್ಮ ಹಿರಿಯರು ಎಲ್ಲ ಹಬ್ಬಗಳನ್ನು ಯಾಕೆ ಇಲ್ಲಿ ಸೃಷ್ಟಿ ಮಾಡಿದ್ರಂತಂದ್ರೆ ಎಲ್ಲರೂ ಯಾರು ದೊಡ್ಡವರಲ್ಲ, ಎಲ್ಲರೂ ಪ್ರೀತಿಯಿಂದ ಕೂಡಿ ಬದುಕಬೇಕನ್ನೋ ಸಲುವಾಗಿ ಈ ಹಬ್ಬಗಳನ್ನು ನಮ್ಮ ಪೂರ್ವಿಕರು ನಿರ್ಮಾಣ ಮಾಡಿದ್ರಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಈ ಹಬ್ಬಗಳು ಹರಿದಿನಗಳು ಒಂದು ನೆಪ. ಈ ನೆಪದೊಳಗೆ ಏನು ಹೋಳ್ಗೆ ಊಟ ಮಾಡಿ ಪುರಾಣ ಕೇಳ್ತಿರಲ್ಲ, ಇದ ಒಂದು ಅದ್ಭುತ, ಇದು ಒಂದು ನೆಪ. ಹಬ್ಬಗಳು ಎಲ್ಲರೂ ಕೂಡುದೇನೈತಲ್ಲ ಅದ್ರ ಸಲುವಾಗಿ ನಮ್ಮ ಹಿರಿಯರು ಎಲ್ಲ ಹಬ್ಬಗಳನ್ನು ಮಾಡಿದ್ರಂತಕ್ಕಂಥದ್ದು ನಾವೆಲ್ಲರೂ ಸಹಿತ ಅರ್ಥ ಮಾಡಿಕೊಂಡು ನೀವು ಎಲ್ಲ ಹಬ್ಬಗಳನ್ನು ವಿಶೇಷವಾಗಿ ನಮ್ಮ ಜಮಖಂಡಿಯವರ ಅಂತಂದ್ರೆ ಎಲ್ಲದರೊಳಗೂ ಎತ್ತಿದ ಕೈಯ.
ನಾ ಸುಮ್ಮನೆ ಮಾತು ಹೇಳೋದಲ್ಲ. ಹಿಂಗೆಲ್ಲ ಹಬ್ಬಗಳನ್ನು ಗಣಪತಿ ಆಗಲ್ಯಾಕ, ಶ್ರಾವಣ ಆಗಲ್ಯಾಕ, ಈ ನವರಾತ್ರಿ ಆಗಲ್ಯಾಕ, ಮುಂದೆ ಬಿಟ್ರೆ ಯಾವ್ಯಾವ ಹಬ್ಬ ಅದಾವ ಎಲ್ಲ, ದೀಪಾವಳಿ ಹಬ್ಬ, ಎಲ್ಲ ಹಬ್ಬ ಎಷ್ಟು ವಿಶೇಷವಾಗಿ ಆಚರಿಸಾಕತ್ತೀರ. ನಾ ಇದನ್ನ ಎಲ್ಲ ನೋಡೋದು ಹೊಸದು. ನಾನು ಅಜ್ಜರೆಲ್ಲ ಇಲ್ಲೇ ಹುಟ್ಟಿ ಬೆಳೆದಾರ, ನಡೀತ ನೋಡ್ಯಾರ ಅಜ್ಜ. ನಾ ಇದನ್ನೆಲ್ಲ ನೋಡಾಕತ್ತಿದ್ದು ಹೊಸದು. ಆದ್ರೆ ನನಗಂತೂ ಎಲ್ಲ ಹೊಸದು ಭಾಳ ವಿಶೇಷ ವಿಶೇಷ ಅನ್ಸಾಕತ್ತದ. ಎಲ್ಲರೂ ಭಾಳ ಚಂದ ಎಲ್ಲ ಹಬ್ಬಗಳನ್ನ ಆಚರಿಸಾಕತ್ತೀರಿ. ನಾ ಇಲ್ಲಿ ಜಮಖಂಡಿಗೆ ಬಂದು ಇಂಥ ಗುರುಗಳನ್ನ ಪಡೆದಿದ್ದು, ನಿಮ್ಮಂಥ ಭಕ್ತರು ಪಡೆದಿದ್ದು, ಅದು ಯಾವ ಜನ್ಮದ ಋಣದ ಫಲ ಗೊತ್ತಿಲ್ಲ. ನನಗಂತೂ ಅಟ್ಟ ಅನ್ಸಾಕತ್ತದ ನೋಡಿ. ಸುಮ್ಮನೆ ನಿಮ್ಮನ್ನ ಹೊಗಳೋ ಮಾತಲ್ಲ. ಭಾಳ ಖುಷಿ ಆಯ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದ. ಅಜ್ಜವರು ಪ್ರತಿ ವರ್ಷವೂ ಕೂಡ ನವರಾತ್ರಿ ಉತ್ಸವ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಈ ಕಾರ್ಯಕ್ರಮವನ್ನು ಭಾಳ ವೈಭವಪೂರ್ವಕವಾಗಿ ನಮ್ಮ ಅಜ್ಜವರು ಮಾಡ್ತಾ ಇದ್ದಾರೆ. ಭಾಳ ಅಂದ್ರೆ ಭಾಳ ಖುಷಿ. ಅವ್ರ ಬಗ್ಗೆ ಅಭಿಮಾನದ ಮಾತು ಹೇಳೋದೇನಂತಂದ್ರೆ, ಒಬ್ಬರು ಯಾರ ಮಗ್ಳಿಗೆ ಚಿಗರಾಕತ್ತಾರ ಅಂದ್ರೆ ಅದನ್ನು ಕಟ್ ಮಾಡೋರು ಭಾಳ ಜನ ಇರ್ತಾರೆ ಇವತ್ತಿನ ಸಮಾಜದೊಳಗೆ. ಆದ್ರೆ ನಮ್ಮ ಮಠಕ್ಕೆ, ನಮ್ಮ ಓಲೆ ಮಠಕ್ಕೆ, ನಮ್ಮ ಮುತ್ತಿನಕಂತಿ ಮಠ ಬೇರೆ ಅಲ್ಲ, ಓಲೆ ಮಠ ಬೇರೆ ಅಲ್ಲ, ಕಲ್ಯಾಣ ಮಠ ಬೇರೆ ಅಲ್ಲ, ಮಠಕ್ಕೆ ಬಂದಿರ್ತಕ್ಕಂಥವು ಬ್ಯಾರೆ ಯಾವನೂ ವ್ಯಕ್ತಿ ಅಲ್ಲ. ಅವ ನನ್ನ ತಮ್ಮ ಅಂತ ತಿಳ್ಕೊಂಡು ಅವ್ರು ನನ್ನ ಕೈ ಹಿಡಿದು ಜಕ್ಕೊಂಡು ಮ್ಯಾಗ ಒಯ್ಯುವಂಥ ಕೆಲಸವನ್ನು ಅದು ನಮ್ಮ ಅಜ್ಜವರು ಮಾಡಾಕತ್ತಾರ. ಭಾಳ ಅಭಿಮಾನದಿಂದ ಈ ಮಾತು ಎಲ್ಲಿ ಬೇಕಾದಲ್ಲಿ ಆದರೂ ನಾನು ಹೇಳುತ್ತೇನೆ. ತಾನು ಬೆಳೆದು ತನ್ನವರನ್ನು ಬೆಳೆಸುವಂಥ ಗುಣ ಯಾರಲ್ಲಿ ಐತೆ ಅಂದ್ರೆ ಅದು ನಮ್ಮ ಮುತ್ತಿನಕಂತಿ ಪರಮ ಪೂಜ್ಯರಲ್ಲೇ ಐತಿ. ಅಂಥ ಗುರುಗಳನ್ನು ಈ ಮಠಕ್ಕೆ ಪಡೆದಿದ್ದು ಅದು ನೀವು ಧನ್ಯ, ನಮ್ಮಂಥವ್ರು ನಾವು ಧನ್ಯ ಅಂತಕ್ಕಂಥ ಮಾತು ನಿಮ್ಮೆಲ್ಲರಿಗೂ ಸಹಿತ ತಿಳಿ ಹೇಳಿ ಇಲ್ಲೇನೂ ಮಾತಾಡೋದಿಲ್ಲ. ನಾವೆಲ್ಲ ಹೇಳ ಫಸ್ಟ್ ಹೇಳಿನ ಅಜ್ಜವ್ರ ಮಾತು, ಕಣ್ಣೂರ್ ಅಜ್ಜರ ಮಾತು, ಅವ್ರ ಮಾತು ನಾವೆಲ್ಲ ಕೇಳೋದದ. ಭಾಳ ಚಂದ ಅಜ್ಜವ್ರು ಮಾತಾಡ್ತಾರೆ. ಅವ್ರ ಮಾತು ಕೇಳ್ಕೊತ ಕೇಳ್ಕೊತ ಬೆಳೆದವ್ರು ನಾವು. ಅವ್ರದ್ದು ಏನು ಎಲ್ಲೆಲ್ಲಿ ಈಗಿನಿಂದ ಪರಿಚಯ ಅಲ್ಲ ನಮ್ಮ ಅಜ್ಜರ್ದು. ಅಜ್ಜರ್ದು ಈ ಅಜ್ಜರ್ದು ಈಗ ಪರಿಚಯ ಆಗೈತೆ ನನಗೆ ಇಲ್ಲಿ ಜಮಖಂಡಿ. ಮೊದಲಿಂದನೂ ಅಜ್ಜರ್ ನನಗೆ ಭಾಳ ಪರಿಚಯ. ಆದ್ರೆ ಅವ್ರು ಏನು ಮಾಡಿದ್ರು ಅಂದ್ರೆ, ಅವ್ರು ಅಲ್ಲಿಂದ ಇಲ್ಲಿಂದ ಅವ್ರು ಬಿಜಾಪುರ ಜಿಲ್ಲೆಗೆ ಹೋದರು, ಅಲ್ಲಿಂದ ನಾ ಇಲ್ಲಿ ಬಂದೆ, ಅಟ್ಟ ವ್ಯತ್ಯಾಸ. ಅವ್ರಿಗೂ ಕೂಡ ಆ ಪರಮ ಪೂಜ್ಯರಿಗೆ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ, ನಮ್ಮ ಅಜ್ಜವರು ಕಲ್ಯಾಣ ಮಠ ಅಜ್ಜಾರ ಅಂತರು ನಾವು ಜಮಖಂಡಿಗೆ ಓಲೆ ಮಠ, ಮುತ್ತಿನಕಂತಿ ಮಠ ಎರಡು ಕಣ್ಣಿದ್ದಂಗೆ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಎರಡು ಕಣ್ಣಗಳಿಗೆ ಹೃದಯ ಯಾರತ್ತಂದ್ರೆ ಅದು ನಮ್ಮ ಕಲ್ಯಾಣ ಮಠದ ಪರಮ ಪೂಜಾರ. ಹೃದಯ ಇದ್ದಂಗೆ ನಮಗೆ ಹಿಂದಿನ ಒಂದು backbone, boost of the secret of my energy, Kalyana Math ಅಜ್ಜಾರ್ ಆಫ್ my energy ಅಂತ ಹೇಳ್ತೇನೆ ನಾ. ನಮ್ಮ ಎನರ್ಜಿ ಯಾರತ್ತಂದ್ರೆ ನಮ್ಮ ಕಲ್ಯಾಣ ಮಠ ಅಜ್ಜಾರ. ನನ್ನ ಬೂಸ್ಟ್, ನಮ್ಮ ಅಜ್ಜಾರ ಬೂಸ್ಟ್ ಯಾರತ್ತಂದ್ರೆ ಅದು ಕಲ್ಯಾಣ ಮಠ ಅಜ್ಜಾರ. ಅಷ್ಟು ಚಂದ ನಮಗೆಲ್ಲ ಮಾರ್ಗದರ್ಶನ ಮಾಡಿ ನಮ್ಮ ಇಬ್ಬರನ್ನು ಕರ್ಕೊಂಡು ಹೊಂಟಾರ. ಆ ಪರಮ ಪೂಜ್ಯರಿಗೂ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ ಎಲ್ಲರಿಗೂ ಹೇಳೋದಿಟ್ಟ ಕೊನೆ ಮಾತಿಟ್ಟ ಎಲ್ಲಿ ಹೋದಲ್ಲಿ ಹೇಳ್ತಿರ್ತೀನಿ ಈ ಮಾತು ನಾನು. ಆ ದೇವಿ ನಮಗೆ ಯಾವಾಗ ಒಲಿತಾಳತ್ತಂದ್ರೆ ಆ ದೇವಿ ನಮಗೆ ಯಾವಾಗ ಒಲಿತಾಳ ಅಂತಂದ್ರೆ, ಆ ದೇವಿ ಬಂಗಾರ ಮೂರ್ತಿ ಮಾಡಿದ್ರೆ ಆ ದೇವಿ ಒಲಿತಾಳೋ ಇಲ್ಲೋ ಗೊತ್ತಿಲ್ಲ. ಆ ದೇವಿಗೆ ನಾವು ಹೋಮ ಮಾಡಿಸಿದ್ರೆ ಆ ದೇವಿ ಒಲಿತಾಳೋ ಇಲ್ಲೋ ಗೊತ್ತಿಲ್ಲ. ಆ ದೇವಿಗೆ ಎಷ್ಟು ಪೂಜೆ ಮಾಡಿದ್ರೆ, ಹೂವು ಪತ್ರಿ ಏರಿಸಿ 24 ತಾಸು ಪೂಜೆ ಮಾಡಿದ್ರೆ ಆ ತಾಯಿ ಒಲಿತಾಳೋ ಇಲ್ಲೋ ಗೊತ್ತಿಲ್ಲ ನಮಗೆ. ಆದ್ರೆ ಆ ತಾಯಿ ನಮಗೆಲ್ಲ ಯಾವಾಗ ಒಲಿತಾಳ ಅಂತಂದ್ರೆ, ಇವೆರಡು ಮಾತು ನೆನಪಿಟ್ಕೊಂಡ್ಬಿಡ್ರಿ. ಆ ತಾಯಿ ನಮ್ಗೆ ಯಾವಾಗ ಒಲಿತಾಳ ಅಂತಂದ್ರೆ, ಇನ್ನೊಬ್ಬರ ಮನೆ ಮುರಿಲಾರ್ದಂಗೆ, ಇನ್ನೊಬ್ಬರ ಮನಸ್ಸಿಗೆ ನೋವು ಆಗ್ಲಾರ್ದಂಗೆ ಯಾವ ವ್ಯಕ್ತಿ ಬದುಕ್ತಾನಲ್ಲ, ಅವಾಗ ಆ ತಾಯಿ ನಮ್ಗೆ ಒಲಿತಾಳ, ಆಶೀರ್ವಾದ ಮಾಡ್ತಾಳ ಅಂತಕ್ಕಂಥ ಮಾತು. ಇವೆರಡು ಮಾತನ್ನು ನೆನಪಿಟ್ಕೊಂಡು ಒಟ್ಟು ನಮ್ಮ ಜಮಖಂಡಿಯವರು ಒಟ್ಟು ನಾವು ಇಟ್ಟ ಬಯಸೋದು, ಅಜ್ಜೋರ ಮಾರ್ಗದರ್ಶನದೊಳಗೆ ನಾವೆಲ್ಲರೂ ಕೂಡ ನಡೆಯೋಣ ಅಂತಕ್ಕಂಥ.